Hello friends, hi hello friends. ನೋಡಿ, ನಾವು ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗೋ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಿದ್ದಾಳೆ ಅಕ್ಷಿತಾ. ನೋಡಿ, ಅವಳು ಅಲ್ಲಿ ಹೋಗ್ತಾ ಇದ್ದಾಳೆ ನನ್ನ ಬಿಟ್ಟು. ಹೆಂಗೆ ಹೋಗ್ತಾ ಇದ್ದಾಳೆ ಅಕ್ಷಿತಾ, ನಿನ್ನ ಹಿಡ್ದಿದ್ದೀನಿ ನಾನು. ಇದು ಹುಣಸೆ ಮರ ಅಂತ ಇವ್ರ ಊರಲ್ಲಿ ಅದು ಹುಣಸೆ ಮರ ಇದು. ಇವಳು ಆ ಹುಣಸೆ ಮರದ ಪಕ್ಕದಲ್ಲಿ ಹೋಗ್ತಾ ಇದ್ದಾಳೆ, ನಾನು ಅವಳ ಹಿಂದೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಆವಾಗಲೇ ಹೇಳಿದ್ದಲ್ವಾ ಸೇಯಿಂಗ್ ಎಷ್ಟು ಸಿಸ್ಟರ್. ಇವಾಗ ಇವಳು ಟಾಸ್ಕ್, ಮೊದಲನೇ ಟಾಸ್ಕ್.
ಏನು?
ಇವಾಗ ನೀನು ಏನು ಮಾಡ್ತೀಯ ಅಂದರೆ ಇಲ್ಲಿಂದ ಆ ಟ್ಯಾಂಕಿ ತನಕ ಫಾಸ್ಟಾಗಿ ನಡಿಬೇಕು.
ಸರಿ ಆಯಿತು.
ಇರು, ರೆಡಿ, 1 2 3 ಸ್ಟಾರ್ಟ್. ತಡಿ ಒಂದು ನಿಮಿಷ, 2 3 ಸ್ಟಾರ್ಟ್. ಎಷ್ಟು ಫಾಸ್ಟಾಗಿ ನಡ್ತೀಯ ನೋಡ್ತೀನಿ. ಬೇಗ ಬೇಗ ನಡಿ, ಇನ್ನೂ ಜೋರು, ಇನ್ನೂ ಜೋರು ಜೋರು ನಡಿಬೇಕು.
ಹಿಂಗೆಲ್ಲ ಹಾಕ್ತೀವಿ ವಿಡಿಯೋ, ನಾವು ಕುಡ್ಡೆ ಎಲ್ಲ.
ಫಾಸ್ಟ್ ಫಾಸ್ಟ್ ರನ್ನಿಂಗ್ ರೇಸ್ ಮಾಡಂಗೆ ಓಡಬೇಕು. ಪ್ಲೀಸ್ ಪಾಪ ಪ್ಲೀಸ್, ಅವಳು ಕಾಲು ನೋವು ಆಗ್ಬಿಟ್ಟಿದೆ, ಅದಕ್ಕೆ ನಾನೇ ಸುಮ್ಮನೆ ಅದು ಕೊಟ್ಟೆ.
ಕಾಲು ನೋವ್ಕೊಂಡು
ನಡಿ ಫಾಸ್ಟಾಗಿ,
ಆಯ್ತಲ್ಲ ನೀರಿನ ಟ್ಯಾಂಕು.
ಇನ್ನೊಂದು ಸ್ವಲ್ಪ ಮುಂದೆ ನಡಿ, ನೀನು ಸ್ಲೋ ಆಗಿ ನಡೀತಾ ಇದೆಯಲ್ಲ. ಮೊದಲನೇ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದಾಳೆ. ಈಗ ಎರಡನೇ ಟಾಸ್ಕು. ಇಲ್ಲಿ ಒಬ್ರು ಅಂಕಲ್ ಇದ್ದಾರೆ, ಅವ್ರ ಹತ್ರ ಹೋಗಿ ಇವಳು ಮಾತಾಡ್ಕೊ ಬರಬೇಕು. ಇವಳಿಗೆ ಯಾರು ಏನು ಎತ್ತ ಅಂತ ಪರಿಚಯ ಇಲ್ಲ, ಇವಳು ಹೋಗಿ ಮಾತಾಡ್ಸ್ಕೊಂಬರ್ಬೇಕು. ನಾನು ತೋರಿಸ್ತೀನಿ ತಡಿ. ಅಲ್ಲಿ ನನ್ನ ಹಿಂದೆ ಕೆಲಸ ಮಾಡ್ತಾಯಿದ್ದಾರೆ ನೋಡಿ, ಅವ್ರನ್ನ ಹೋಗಿ ಇವಳು ಮಾತಾಡಿಸಿ ಬರಬೇಕು. ಇದೇ ಟಾಸ್ಕ್ ಆಯಿತಾ?
ಸರಿ ಆಯಿತು.
ಹೋಗ್ಬೇಗ. ಹೋಯ್ತಾವಳೆ ಫ್ರೆಂಡ್ಸ್, ಹೋಯ್ತಾವಳೆ,
ತಾತ ಚೆನ್ನಾಗಿದ್ದೀರಾ?
ಹೋಗ್ಬೇಗ.
ಚೆನ್ನಾಗಿದ್ದೀರಾ?
ಇಲ್ಲ ಹೋಗು ಬೇಗ, ಇಲ್ಲೇ ಮಾತಾಡಿಸ್ಬಿಟ್ರೆ ಫ್ರೆಂಡ್ಸ್ ಮಾತಾಡಿಸ್ಬಿಟ್ಲು ಫ್ರೆಂಡ್ಸ್, ಇಲ್ಲೇ ಮಾತಾಡ್ಸಿದ್ಲು ಅವಳು. ನಾನೇ ಮಾತಾಡ್ಸಿ.
ಏನ್ ಮಾಡ್ತಿದ್ದೀರಾ ತಾತ? ಇಲ್ಲಿಗೆ ಬಾ ಮಾಡು.
ಏ ಬಾ ಸಾಕು, ಹೇಳ್ಕೊ ಬಂದ್ಬಿಟ್ಲು ಫ್ರೆಂಡ್ಸ್.
ನೋಡಿ, ನಾವು ಟ್ಯಾಕ್ಸ್ ಯಾವತ್ತೂ ಗೆಲ್ತೀವಿ, ಟ್ಯಾಕ್ಸ್ ಯಾವತ್ತೂ ಗೆಲ್ತೀವಿ, ಸೋಲಲ್ಲ.
ಟಾಸ್ಕನ್ನೇ ಟ್ಯಾಕ್ಸ್ ಎಲ್ಲ ಟಾಸ್ಕು.
ಗೆಲ್ತೀವಿ ಹೊರ್ತು ಸೋಲಲ್ಲ ನಾವು.
ಆಯ್ತು ಬಿಡವ, ಈ ಟಾಸ್ಕು ಕಂಪ್ಲೀಟ್ ಮಾಡವಳೆ.
ತಾತ ಬಾಯ್.
ಫ್ರೆಂಡ್ಸ್ ನೋಡಿ, ನೀರು ಬಂದಿದೆ, ತೋಟಕ್ಕೆ ಬಂದಿದ್ವಿ ನಾವು. ಹಾಯ್ ಹಲೋ ಫ್ರೆಂಡ್ಸ್, ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಸುಮ್ಮನೆ ಊರಿಗೆ ಬಂದಿದ್ವಿ ಅಲ್ವಾ, ತಿರ್ಗಾಡೋಣ ಅಂತ ಹೋಗ್ತಾ ಇದ್ವಿ.
ಜಮೀನ್ ಹತ್ರ ಬಂದಿದ್ದೋ ಫ್ರೆಂಡ್ಸ್.
ಜಮೀನು, ಹಾಂ ಏನು ಹೇಳಿ, ಇವ್ರದ್ದು ಜಮೀನು ಐತಂತಲ್ಲ, ಅಲ್ಲಿಗೆ ಹೋಗ್ತಾ ಇದ್ವಿ.
ಜಮೀನ್
ಏನು ಹಾಕಿದ್ದೀರಾ ಜಮೀನಲ್ಲಿ?
ನಾವು ಎಂಥದ್ದು ಹಾಕಿಲ್ಲ, ಬೇರೆಯವರು ಕೊಟ್ಬಿಟ್ಟಿದ್ದಾರೆ. ನಮ್ಮ ಮಾವ ಇದ್ದಾಗಲೇ. ಇವಾಗ ನಮ್ಮ ಮಾವ ಇಲ್ಲ, ತೀರೋದ್ರು. ಅವರು ಮಾಡ್ತಾಯಿದ್ದಾರೆ, ಬೇರೆಯವ್ರು ಮಾಡ್ತಾಯಿದ್ದಾರೆ.
ಏನು ಹಾಕೋರೋ ಅವರು ನಿಮಗೆ ಗೊತ್ತಿಲ್ಲ?
ಅಲ್ಲಿ ಹಾಕೋರು ನೋಡಲ್ಲಿ ಆ ಕಡೆ ಸೈಡು.
ಆ ಕಡೆ ಹಾಕಿದ್ದೀರಂತೆ, ತೋರಿಸ್ತೀನಿ ತಡಿ ಬ್ಯಾಕ್. ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ತಿರ್ಗಾಡ್ಕೊಂಡು ಬಂದ್ವಿ. ಇಲ್ಲಿ ತೋಟ ನೋಡಿ ಸೈಕಾಗಿದೆ, ನೀರು ಹಾರುತ್ತೆ.
ಬಾ ಅಷ್ಟೇ ಬಾ. ಕೋರ್ಸ್ ಬಂದ
ನೋಡಿ ಕೋಸ್ ಬಂದಿದೆ ಅಂತೆ, ಕಾಣ್ತಿದ್ಯಾ ಅಲ್ಲಿ? ಕಾಫಿ ಅಷ್ಟೇ ಅಲ್ವಾ, ಬನ್ನಿ ಮಾಡ್ಕೊಡ್ತೀನಿ.
ನಡಿ ನಡಿ. ಯಾವ ಥರ ಫ್ರೆಂಡ್ಸ್ ಏನು ಗೊತ್ತಾ, ಇನ್ನೊಂದು ನಾನು ಕಾಫಿ ಮಾಡಿದ್ರೆ ಸಿಹಿ ಜಾಸ್ತಿ, ಸ್ವೀಟ್ ಜಾಸ್ತಿ, ಟೀ ಪುಡಿ ಜಾಸ್ತಿ, ಸ್ಟ್ರಾಂಗಾಗಿ ಕಾಯಿಸ್ತಾಳೆ. ಇವಾಗ ಅವಳದು ಸರ್ದಿ ಯಾವ ಥರ ನನಗೆ ಸ್ಟ್ರಾಂಗಾಗಿ ಇಟ್ಕೊಡ್ತಾಳೆ ನೋಡ್ತೀನಿ.
ಓಕೆ, ಚಾಲೆಂಜ್ ಅಲ್ವಾ, ಹೇಗಿದ್ರು ಕುಡಿಬೇಕು, ಹಂಗೈತೆ ಹಿಂಗೈತೆ ಅಂತ ಹೇಳಂಗಿಲ್ಲ.
ನಡಿ ನಡಿ, ಆಯ್ತು ನಡಿ.
ಸರಿ ಬನ್ನಿ. ತೋರ್ಸು, ಬಿಸ್ಕೆಟ್ ತಂದು ಕೊಟ್ಟಿದ್ದೀನಿ.
Live testing.
ನಂಗಡ ನಂಗಡ.
ಕಾಫಿ ಪುಡಿ ಜಾಸ್ತಿ ಹಾಕೊಳ್ಳಿ ಫ್ರೆಂಡ್ಸ್.
ಅದಕ್ಕೆ ಯಾವತ್ತೂ ಯಾರಿಗೂ ಹಿಂಗೆ ಮಾಡ್ಕೊಡ್ಬಾರ್ದು.
ಚೆನ್ನಾಗಿದೆ ಕಣೆ.
ತೆಗಿಯ ಸುಮ್ಮನೆ ಹಂಗಿದಾವ.
ನಾವು ಸರಿಯಾಗಿ ಹೇಳ್ತಾಳೆ ಮಾತ್ರ ನಮ್ಮ ಸಾಲ ನೀವು ಅವಳು ಇದು ಮಾಡಕ್ಕೆ ಹೋದ್ರೆ.
ಕಾಣ್ತಲ್ಲ ಕಣ್ಣು. ಅಲ್ಲಿ ಹೋಗತ್ತ ಒಳಗ ಒಳಗ ಹೊಂಟವ ಹೆಂಗ?
ನಂಗೆ ಗೊತ್ತಾಯ್ತದ ಕೇಳಿ.